ಒಂದು ಹಳ್ಳಿಯಲ್ಲಿ ಚುಟುಕ ಮಂಗ ಇತ್ತು. ದಿನವಿಡೀ ಜಿಗಿ ಜಿಗಿ ಆಟ, ಕಿರಿಕಿರಿ, ಹಣ್ಣು ಕದ್ದು ತಿನ್ನುತ್ತಿತ್ತು.
ಮಂಗಯ್ಯ, ಹೀಗೆ ಬಾಳೆಹಣ್ಣು ಕದ್ದರೆ ಅಂಗಡಿ ಅಣ್ಣ ಹಿಡಿಯುತ್ತಾನೆ.
ಅಯ್ಯೋ ಬಿಡ್ರಿ, ನನ್ನಷ್ಟು ಚುಟುಕ ಯಾರೂ ಇಲ್ಲ.
ಒಂದು ದಿನ ಹಳ್ಳಿಗೆ ದೊಡ್ಡ ಆನೆ ಬಂತು. ಎಲ್ಲರೂ ಅದಕ್ಕೆ ಹಣ್ಣು, ನೀರು ಕೊಟ್ಟರು.
ಯೋಹೋ, ದೊಡ್ಡ ಹೊಟ್ಟೆ, ನಿಧಾನ ನಡೆ. ಮಂಗ, ಹೆಮ್ಮೆ ಬೇಡ, ನಿಧಾನವಾದರೂ ಸ್ಥಿರತೆ ಮುಖ್ಯ. ಓಟ ಹಾಕೋಣ, ಯಾರು ಚುಟುಕ ಗೊತ್ತಾಗಲಿ.
ಸರಿ, ಓಟ್ ಶು.
ಮಂಗ ಗಾಳಿ ಹಾಗೆ ಓಡಿತು. ಆನೆ ನಿಧಾನವಾಗಿ ನಡೆಯುತ್ತಿತ್ತು. ಹಳ್ಳಿಯ ಜನ ಚಪ್ಪಾಳೆ ಹೊಡೆದರು. ಅಷ್ಟರಲ್ಲಿ ಮಂಗ ಬಾಳೆ ತೊಲೆಯಲ್ಲಿ ಜಾರಿ ದಡಾಂ ಅಂತ ಬಿತ್ತು.
ಅಯ್ಯೋ, ಬಾಳೆ ತೊಲೆ!
ಜನರೆಲ್ಲ ನಕ್ಕು ನಕ್ಕು ಚಪ್ಪಾಳೆ ಹೊಡೆದರು.
ಹೆಮ್ಮೆ ಮಾಡಿದ್ರೆ ಹೀಗೆ ಬೀಳ್ತೇವೆ. ಕ್ಷಮಿಸು ಆನೆ ಅನ್ನ, ಮುಂದೆ ಹೆಮ್ಮೆ ಮಾಡೋದಿಲ್ಲ.
ಮಂಗ ಪಾಠ ಕಲಿತು. ಹೆಮ್ಮೆ ಬೇಡ, ಇತರರನ್ನು ಹಾಸ್ಯ ಮಾಡಬೇಡಿ.